Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ನಿನ್ನ ನೀನು ಮರೆತರೇನು ಸುಖವಿದೆ ಅಂತ ಸಾಂಗ್ ಬಂದು ಅದ್ಭುತವಾದಂತಹ ಸಾಂಗು. ದೇವರ ಕಣ್ಣು ಚಿತ್ರದಲ್ಲಿ ಜಯಲಕ್ಷ್ಮಿ ಮತ್ತು ಅನಂತನಾಗ್ ಅವರು ನಟಿಸಿರುವಂತಹ ಕನ್ನಡ ಚಲನಚಿತ್ರ ಇದು. ಬನ್ನಿ ಕೇಳೋಣ ಸಾಂಗನ್ನು. ಆ ಆ ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನ ತನವ ತೊರೆತರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನ ತನವ ತೊರೆತರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ. ಹಾಡುವುದನ ಕೋಗಿಲೆಯು, ಹಾಡುವುದನ ಕೋಗಿಲೆಯು ಮರೆಯುವುದೇ, ಹಾರುವುದನು ಬಾನಾಡಿ ತೊರೆಯುವುದೇ. ಮೀನು ಈಜದಿರುವುದೇ, ದುಂಬೆ ಹೂವು ಮರೆಯುವುದೇ, ಮೀನು ಈಜದಿರುವುದೇ, ದುಂಬೆ ಹೂವು ಮರೆಯುವುದೇ, ಮುಗಿಲ ಕಂಡು ನವಿಲ ನಲಿಯದೆ. ಆ ನಿನ್ನ ನೀನು ಮರೆತರೇನು ಸುಖವಿದೆ. ಗಾಳಿ ತನ್ನ ಚಲನೆಯನ್ನು ಮರೆಯುವುದೇ, ಗಾಳಿ ತನ್ನ ಚಲನೆಯನ್ನು ಮರೆಯುವುದೇ, ಬೆಳ್ಳಿ ಮೋಡ ತೇಲದೆ ನಿಲ್ಲುವುದೇ, ತಾರೆ ಮಿನಗದಿರುವುದೇ, ಮಿಂಚು ಹೊಳೆವದಿರುವುದೇ, ತಾರೆ ಮಿನಗದಿರುವುದೇ, ಮಿಂಚು ಹೊಳೆಯದಿರುವುದೇ, ನದಿಯು ಕಡಲ ಸ್ನೇಹ ಮರೆಯುವುದೇ. ಸಗಮಪ ಗಮಪನಿ ಪನಿಸ ಪನಿನಿ ಗಾರಿ ಸಾನಿ ಪಾಮ ಗಮನಿ ಗಾರಿ ಸಾನಿ ಪಾಮ ಗಮಗ ಗಾರಿ ಸಾನಿ ಪಾಮ ಗಮ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನ ತನವ ತೊರೆತರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ.
ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ತುಂಬಾ ತುಂಬ ಒಳ್ಳೆಯ ಸಾಂಗ್ಸನ್ನು, ಒಳ್ಳೆಯ ಅಡುಗೆಗಳನ್ನು ಎಲ್ಲನೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಮರೀದೀರಾ. ತುಂಬಾ ತುಂಬಾ ಒಳ್ಳೆಯ ಸಾಂಗು ಇದು. ದೇವರ ಕಣ್ಣು ಚಿತ್ರ ತುಂಬ ಅದ್ಭುತವಾದಂತಹ ಸಾಂಗು. ಎಷ್ಟು ಚೆನ್ನಾಗಿ ಆಡಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಆಡಿದ್ದಾರೆ. ಅದ್ಭುತವಾದಂತಹ ಸಾಂಗು. ಹಳೆಯ ಸಾಂಗ್ಸು ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ಆ ಸಾಂಗ್ಸ್ ಕೂಡ ಅಷ್ಟೇ ಅದ್ಭುತವಾದಂಥ ಅರ್ಥಗಳಿದೆ ಫ್ರೆಂಡ್ಸ್. ಎಲ್ಲ ಸಾಂಗ್ಸ್ಗೂ ಅಷ್ಟೇ, ಹಳೆಯ ಸಾಂಗ್ಸ್ಗೆ ಎಲ್ಲ ಅರ್ಥಗಳು ಅಂತಂದರೆ ನಿಜವಾಗ್ಲೂ ಅಷ್ಟು ಅರ್ಥಪೂರ್ವಕವಾಗಿರ್ತವೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರ್ತವೆ. ನಾನು ಬೆಂಗಳೂರು ಸಿಟಿನಲ್ಲಿ ಟ್ರಾಫಿಕ್ಕನ್ನು ತೋರಿಸ್ತಾ ಇದ್ದೀನಿ ನೋಡಿ, ನೋಡಿಕೊಂಡು ಸಾಂಗನ್ನು ಕೇಳ್ಕೊಳ್ಳಿ. ನಾನು ಊರಿಗೆ ಹೋಗ್ತಾ ಇದ್ದಾಗ ಬಸ್ಸಲ್ಲಿ ತೋರಿಸಿರುವಂತಹ ವೀಡಿಯೋಸ್ ಇದು. Thank you.